ನೀವು ನಾಳೆ ಸೆಷನ್ ಅಲ್ಲಿ ಹೇಳ್ಬಿಡಿ ನಮ್ಮ ಶಾಸಕರು ಬಿಟ್ರಿ ಯಾವ ಶಾಸಕರು ನಾನು ಭೇಟಿ ಮಾಡೋದು ಬೇಡ ಅಂತ ಹೇಳ್ಬಿಡಿ ನಾವು ಭೇಟಿ ನಿಮಗೆ ಮಾಡಲ್ಲ ನೀವು ಸಿಗ್ತಾಗ ಭೇಟಿ ಮಾಡಿ ಅಂತ ಕೇಳ್ತೀರಿ ಭೇಟಿ ಮಾಡಿದ್ರೆ ಈತ ನಿಮ್ಮ ಶಾಸಕರು ನಮ್ಮನ್ನ ಅವಮಾನ ಮಾಡ್ತಾರೆ ಇದು ನನ್ನ ಒಂದು ವ್ಯಕ್ತಿತ್ವಕ್ಕೆ ಶೋಭೆ ತರ್ತಕ್ಕಂಥ ವಿಷಯ ಇದು ಅದು ಪ್ರಜಾಪ್ರಭುತ್ವದ ಕಾನೂನುಬದ್ಧವಾಗಿ ಶಾಸಕನಾಗಿದ್ದೀನಿ ಇದು ಶಾಸಕ ನಾನು ತೃಪ್ತಿಯಾಗಿದ್ದೀನಿ ಪಕ್ಷ ನಾನು ಟಿಕೆಟ್ ಕೊಟ್ಟಿದ್ದೆ ಪಕ್ಷ ಬೀಪರ್ ಕೊಟ್ಟು ಗೆಲ್ಲಿಸಿದ್ದಾರೆ ಬಂದ್ಬಿಟ್ಟು ಸಿದ್ದರಾಮಯ್ಯ ಅವ್ರನ್ನ ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಮುಖ್ಯಮಂತ್ರಿ ಅಲ್ಲ ಈ ರಾಜ್ಯದ ಮುಖ್ಯಮಂತ್ರಿ ನಿಮ್ಮನ್ನು ಈಗಾಗಲೇ ನಾಲ್ಕು ಸಾವಿರ ಅನುದಾನವನ್ನು ಕೇಳಿದ್ದೇನೆ ಅಭಿವೃದ್ಧಿಗೆ ನೀವು ಅದಕ್ಕೆ ಥ್ಯಾಂಕ್ಸ್ ಹೇಳಿದ್ದೀನಿ ಡಿ ಎಂ ಅವರು ಮೀಟ್ ಮಾಡಿದ್ದಾರೆ ಮೀಟ್ ಮಾಡಕ್ಕೆ ಕೇಳಿದ್ರು ಮೀಟ್ ಮಾಡಿದೀವಿ ಸೊ ಅವರ ಹವಲವನ್ನ ಸ್ವೀಕಾರ ಮಾಡಿದೀವಿ ಯಾವತ್ತು ನಾವು ಪಕ್ಷ ಬಿಡ್ತೀವಿ ಪಕ್ಷ ಬರ್ತೀವಿ ಅಂತ ಯಾವತ್ತು ಹೇಳಿಲ್ಲ ಆದರೆ ಎಂ ಪಿ ಎಲೆಕ್ಷನ್ ಟೈಮ್ ಅಲ್ಲಿ ಏನಂತಾರೆ ಇದನ್ನ ತೇಜವಾಡಿ ಅಂತ ಹೇಳ್ತಾರೆ ಇಲ್ಲ ಅಂದ್ರೆ ಗುಮಾನೆ ಅಂತ ಹೇಳ್ತಾರೆ ಈ ಸಂದರ್ಭದಲ್ಲಿ ಕೇವಲ ಒಂದು ಎರಡು ಮೂರು ತಿಂಗಳ ಎಂಪಿ ಎಲೆಕ್ಷನ್ ಟೈಮ್ ಅಲ್ಲಿ ಇಬ್ಬರು ಶಾಸಕರ ಮೇಲೆ ಇವತ್ತು ನಾವು ಬರ್ತಾ ಇಬ್ಬರು ಶಾಸಕರ ಮೇಲೆ ಬರ್ತಾರೆ ನಮ್ಮ ಜೊತೆ ಮಾತಾಡಿದ್ದಾರೆ ಅನ್ನೋದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು ಮಾನ್ಯ ಶಾಸಕರು ಯಾರು ಹೇಳಿದ್ದಾರೆ ಅವರು ನನ್ನ ಸ್ನೇಹಿತರು ನನ್ನ ಹಿತೇಶಿಗಳು ಮೋಸ್ಟ್ಲಿ ಪ್ರೀತಿ ಜಾಸ್ತಿ ಈ ಮಾತು ಮಾತ್ರ ನನಗೆ ಗೊತ್ತಿಲ್ಲ ಬಹುಶಃ ಎಲ್ಲೂ ನಾನು ಕೂಡ ಬಹಿರಂಗವಾಗಿ ನನ್ನ ಕಾಂಗ್ರೆಸ್ ಪಕ್ಷ ಸೇರ್ತೀವಿ ಅಂತ ಕೂಡ ನನಗೆ ಹೇಳಿಲ್ಲ ನಾನು ಮುಖ್ಯಮಂತ್ರಿ ಮೈತ್ರಿ ಮಾಡಿದ್ದು ನಿಜ ಡಿ ಸಿ ಎಂ ಅವ್ರು ಮೀಟ್ ಮಾಡಿರ್ತೀಜೆ ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು ಕೂಡ ನನಗೆ ಆಹ್ವಾನ ನೀಡಿದ್ದಾರೆ ಇನ್ಕ್ಲೂಡಿಂಗ್ ಕೊತ್ತೂರು ಜಿಲ್ಲಾಂತರ ಕೂಡ ನನ್ನ ಆ ಒಂದು ಆಹ್ವಾನ ನೀಡಿದ್ದಾರೆ ಸೊ ಆದ್ರೆ ಸು ಯಾವ ಸಂದರ್ಭದಲ್ಲಿ ಮೀಟ್ ಮಾಡಿದ್ರು ಅಂತ ಅವರೇ ಹೇಳ್ಬೇಕಾಗುತ್ತೆ ಏನ್ ಹೇಳಿದ್ರು ಅಂತ ಅವರೇ ಹೇಳ್ಬೇಕಾಗುತ್ತೆ ನಾನು ಅವ್ರಿಗೆ ಏನ್ ಹೇಳಿದ್ರು ಅಂತ ಅವ್ರು ಹೇಳಬೇಕಾಗುತ್ತೆ ಈಗಾಗಲೇ ನಾನು ಮದುವೆ ಆಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಇವತ್ತೇನಾಗ್ತದೆ ಅಂದ್ರೆ ನಾವೆಲ್ಲ ನೀವೆಲ್ಲ ಗೊತ್ತಿದೆ ನಾವೆಲ್ಲ ಸಂಸಾರಕರು ಒಂದ್ ಪಕ್ಷ ನಮಗ್ ಕೊಟ್ಟಾಗ ಒಂದ್ ಪಕ್ಷ ನಂಬಿಕೆ ಇಟ್ಟಾಗ ಅದನ್ನ ಸದೃಢಗೊಳಿಸತಕ್ಕಂತ ಶಕ್ತಿ ನಮ್ಗಿದೆ ಸೊ ಯಾವುದೇ ಕಾರಣಕ್ಕೂ ಈ ಚಿಕ್ಕ ವಯಸ್ಸಲ್ಲಿ ಆ ಕೆಲಸ ಮಾಡಕ್ಕೆ ನಾನು ರೆಡಿ ಇಲ್ಲ ಇದು ಸತ್ಯಕ್ಕೆ ದೂರವಾಗಿದೆ ಅನ್ನೋದು ಆಹ್ವಾನ ನೀಡಿದ್ದಾರೆ ಸಂತೋಷ ನಿಮ್ಮ ಪ್ರೀತಿ ಹಿಂಗೆ ಇರಲಿ ಈ ಪ್ರೀತಿನ ಕೋಲಾರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸೋಣ ಅದು ಬಿಟ್ರೆ ಈ ತರ ತೇಜೋಧ ಮಾಡಿ ಸೂಚಿಕರು ಸೂಚಕರು ಫೈನಾನ್ಸ್ ಅಂದ್ಬಿಡೋದು ಇನ್ನೂ ಚೆನ್ನಾಗಿರ್ತದಲ್ಲ ಸೂಚಕರು ನಾನು ಸೂಚಕರು ರಮೇಶ್ ಕುಮಾರ್ ಸೂಚಕರು ಪಾಪ ಅವರೆಲ್ಲ ಪಾಪ ರಮೇಶ್ ಕುಮಾರ್ ಸೋಚಕರು ಇದ್ದಾರೆ ಹೆಸರು ಹೆಸರುಗೊಳಿಸೋದು ಆಗಾಗಲೇ ಊಟದ ಧೂರ್ದ ಊಟ ಮಾಡೋದು ಎಲ್ಲ ಸ್ಕೆಚ್ ಹಾಕೋದು ಇದು ರಾಜಕೀಯ ಭಾವನೆಗಳು ಬಹುಶಃ ನಾನು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಪ್ರತಿ ಸೆಷನ್ ಇವತ್ತು ಬೆಳಗಾಂ ಸೆಷನ್ ಹಾಗೂ ನಮ್ಮ ಬೆಂಗಳೂರು ಸೆಷನ್ ಅನ್ನು ನಾನು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀನಿ ಬೇರೆ ಮುಳಭಾಗದ ಬಗ್ಗೆ ಮಾತಾಡಲಿಲ್ಲ ಕೋಲಾರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ನಮ್ಮೆಲ್ಲರ ಆದ್ಯ ಕರ್ತವ್ಯ ನಾವು ಆರು ಜನ ಸೇರ್ಕೊಂಡು ಕೋಲಾರ ಜಿಲ್ಲೆ ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡೋಣ ನಿಮ್ ಜೊತೆ ಕೈ ಜೋಡಿಸ್ತೀವಿ ನಿಮ್ ಜೊತೆ ಇರ್ತೀವಿ ನಿಮ್ ಜೊತೆ ಪ್ರೀತಿ ಕೊಡ್ತೀವಿ ಆದ್ರೆ ನಿಮ್ದೇ ಬೇರೆ ಬಸ್ಸು ನಮ್ದೇ ಬೇರೆ ಬಸ್ಸು ಅದಲ್ವಾ ಇದನ್ನ ದಯವಿಟ್ಟು ಜನಕ್ಕೆ ನನ್ನ ಬಗ್ಗೆ ತಪ್ಪು ಸಂದೇಶ ಬಳಸೋದು ಈಗಾಗಲೇ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಅವರು ಎಂಪಿ ಕ್ಯಾಂಡಿಡೇಟ್ ಅಂತ ನನಗೆ ಒಂದು ಆಹ್ವಾನ ಕೊಟ್ಟಿದ್ದಾರೆ ನಾನು ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ಬಹುಶಃ ಅದರ ಒಂದು ಸಮಯದಲ್ಲಿ ಕಾಂಗ್ರೆಸ್ ಬರ್ತಾರೆ ಅನ್ನೋದನ್ನ ಎರಡೂ ಪಕ್ಷಕ್ಕೆ ಗೊಂದಲ ನೀಡೋದು ನನ್ನ ಕಾರ್ಯಕರ್ತರಿಗೆ ಒಂದಲೇ ನೀಡೋದು ಇದೆಲ್ಲ ತಪ್ಪಾಗುತ್ತೆ ದಯವಿಟ್ಟು ಒಬ್ಬ ಶಾಸಕರಾಗಿ ಒಂದು ಹೇಳಿಕೆ ಕೊಡಕ್ಕಿಂತ ಮುಂಚೆ ಒಂದು ಪ್ರಜಾಪ್ರಭುತ್ವದ ಒಂದು ಅಡಿಯಲ್ಲಿ ಒಂದು ಕಾನೂನು ಚೌಕಟ್ಟಿನಲ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಸೂಕ್ತ ಅಂತ ನಾನು ನನ್ನ ಈ ಸಂದರ್ಭದ ಅನಿಸಿಕೆ ಅಂತ ಹೇಳಿ ಹೇಳ್ತೀನಿ ಇವರು ಉತ್ತರ ಗುಣ ಹೋಗಿದ್ದೀನಿ ಅಂತ ಹೇಳ್ತಾ ಅಂದ್ರೆ ಹೋಗಿಲ್ಲ ಮೀಟ್ ಮಾಡಿ ಇತ್ತೀಚೆಗೆ ಅವರು ಕೂಡ ಕಾಂಗ್ರೆಸ್ ಪಕ್ಷನವರೇ ಅವರು ಕೂಡ ಕಾಂಗ್ರೆಸ್ ಪಕ್ಷನವರೇ ನಾನು ಹೇಳ್ತೀನಿ ನೋಡಿ ಮನೆ ಸಿದ್ದರಾಮಯ್ಯ ಸುಳ್ಳು ಅಂತ ಹೇಳ್ತಾರೆ ನಿಜನೇ ಮೂರ್ ದಿವಸ ಹಿಂದೆ ಕೂಡ ಮೀಟ್ ಮಾಡಿದ್ದಾರೆ ಅಲ್ಲಿ ರಾಜಕೀಯ ವಿಚಾರವಾಗಿ ಒಂದು ಸುತ್ತಿನ ಮಾತುಕತೆ ನಡೆದಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಹೋಗುವ ಬಗ್ಗೆ ಒಂದು ಸುತ್ತಿನ ಮಾತುಕತೆ ನಡೆಸಿದ್ದಾರೆ ಅನ್ನೋದು ಅವರು ಗಂಭೀರ ಆರೋಪ ಮಾಡುವಂತದ್ದು ನೀವು ಸಿಎಂ ಭೇಟಿ ಮಾಡ್ರೆ ಭೇಟಿ ಇದಕ್ಕೆ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು ಸತ್ಯಕ್ಕೆ ತಮ್ಮೆಲ್ಲರೂ ಗೊತ್ತಿರ್ತಕ್ಕಂಥ ವಿಷಯ ಕೆ ಎಚ್ ಪುಣ್ಯಪ್ಪನವ್ರು ಕೂಡ ಇದೇ ಜಿಲ್ಲೆಯವರೇ ಒಂದು ಗಮನ ಇಟ್ಕೊಳ್ಳಿ ಕೆ ಎಚ್ ಪುಣ್ಯಪ್ಪನವ್ರು ಕೂಡ ಒಬ್ಬ ಸಚಿವರು ಇದು ಗಮನದಲ್ಲಿರಬೇಕು ಸೊ ಮಾನ್ಯ ಕೊತ್ತೂರ್ ಜಿ ಮಂಜುನಾಥ್ ಕೂಡ ನನಗೆ ಆಹ್ವಾನ ನೀಡಿದ್ರು ಎಸ್ ಎಂ ನಾನಸ್ವಾಮಿ ಸರ್ ಕೂಡ ಅವರು ಆಹ್ವಾನ ನೀಡಿದ್ರು ನಜ್ಜೇಗೌಡರ ಆಹ್ವಾನ ನೀಡಿದ್ರು ಬಿ ಸುರೇಶ್ ನಮ್ಮ ಸಚಿವರು ಅವರು ಆಹ್ವಾನ ನೀಡಿದ್ರು ಡಿ ಕೆ ಶಿವ ಇವರು ಕೂಡ ಅವರ ಕರ್ಕೊಂಡೋಗಿ ಮೀಟ್ ಮಾಡ್ಸಿ ನಾನು ಹೇಳಿದ್ದೀನಿ ನಮ್ಮ ಅಭಿವೃದ್ಧಿಗೆ ಅನುಕೂಲ ಮಾಡ್ಕೊಂಡು ಅಂತ ಕೇಳಿದ್ದೀನಿ ಬಹುಶಃ ಒಂದೇ ಪಕ್ಷದರಾಗಿ ಎರಡೆರಡು ಬಾಗಿಲು ಇಟ್ಕೊಂಡು ನಿಮಗೆ ಆ ಸಂದೇಶ ಇದೆ ಆ ಒಂದೇ ಸಂದೇಶ ಇಲ್ಲ ಬಟ್ ಏನ್ ಹೇಳ್ತೀನಿ ನಾನು ಹೋಗಿದ್ದ ನಿಜ ಮಾತಾಡಿದ್ ನಿಜ ಪ್ರತಿ ಸಾರಿ ಹೋಗ್ಬೇಕಾದ್ರು ಮನೆ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಇಂಟಿಮೇಟ್ ಮಾಡಿ ಹೋಗಿದ್ದೀನಿ ಇಂಟಿಮೇಟ್ ಮಾಡಿದ್ರೆ ಇವತ್ತು ಹೋಗಿಲ್ಲ ಆಯ್ತಲ್ವಾ ಅವರು ಸಿಂಪುರದಲ್ಲಿ ಇದ್ದಾರೆ ಫೋನ್ ಮಾಡಿ ನನಗೆ ಧಕ್ಕರ್ ಆಯ್ತಲ್ವಾ ತಲೆ ಕೆರ್ಸ್ಕೊಂಬಾ ಅಂತ ಈ ಟೈಮ್ ಅಲ್ಲಿ ಬಾಣ ಯಾಕೆ ಇದು ರಾಜಕೀಯ ಏನಂತಾರೆ ತಂತ್ರಗಾರಿಕೆ ಅಂತ ಹೇಳ್ತಾರೆ ಪ್ಯೂರ್ಲಿ ಪ್ಯೂರ್ ರಾಜಕೀಯ ತಂತ್ರಗಾರಿಕೆ ಇದು ಆಯ್ತಲ್ವಾ ಸೊ ನನ್ನ ನಾನು ನನ್ನ ಡೆಲ್ಲಿ ದೇವೇಗೌಡರ ಜೊತೆ ಒಂದು ಬಸ್ ವರ್ಕ್ ಮಾಡಿ ಡೆಲ್ಲಿ ಹೋಗಿದ್ದೆ ರಾತ್ರಿ ಬಂದೆ ಇದು ಫ್ಯೂಲಿ ಫಾರ್ ತಂತ್ರಗಾರಿಕೆ ರಾಜಕೀಯ ತಂತ್ರಗಾರಿಕೆ ಇದೆಲ್ಲ ಬಸ್ಟ್ ನಾನೊಂದು ಮಾತ್ರ ಈ ತಂತ್ರಕಾರಿಕರ ಬಿಟ್ಟು ಇವತ್ತೇನು ಅಭಿವೃದ್ಧಿ ಆಗ್ತದೆ ಅಭಿವೃದ್ಧಿ ಕಡೆ ಗಮನ ಕೊಡೋದು ನಾನು ಸೂಕ್ತ ನಾನು ಪ್ರೀತಿ ಮಾಡ್ತೀನಿ ಅಭಿವೃದ್ಧಿ ಕಡೆ ಗಮನ ಕೊಡೋದು ಸೂಕ್ತ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟ ನಾವು ಮಾಡ್ತಕ್ಕಂತ ಸಾಕಷ್ಟು ಏನು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಹೊಲಿಸಿದಾವೆ ಇದೇ ಅಧಿವೇಶನದಲ್ಲಿ ನಾನು ಸ್ಟ್ರೈಕ್ ಮಾಡ್ತಾ ಇದ್ದೀನಿ ಏನಂತಂದ್ರೆ ಕೈಗಾರಿಕಾ ಉದ್ಯಮದ ಬಗ್ಗೆ ವಿರುದ್ಧವಾಗಿ ಸ್ಟ್ರೈಕ್ ಮಾಡ್ತಾ ಇದ್ದೀನಿ ಕೋಲಾರ ಜಿಲ್ಲೆಯಲ್ಲಿ ಏನ್ ಮಾಡ್ತಾವ್ರೆ ಅನ್ನೋದನ್ನ ನಾನು ವಿತ್ತು ಸಾಕ್ಷಿ ಸಮೇತವಾಗಿ ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಇಂತಹ ಸಪೋರ್ಟ್ ಮಾಡೋದ್ ಬಿಟ್ಟು ನಾವು ಮಾತಾಡೋದ್ ಬಿಟ್ಟು ಇವತ್ತು ಸಿ ಎಸ್ ಆರ್ ಫಂಡ್ ಟೂ ಪರ್ಸೆಂಟ್ ಸಿ ಎಸ್ ಆರ್ ಫಂಡ್ ಕೊಡಬೇಕು ಕೈಗಾರಿಕೆ ಇಂಡಸ್ಟ್ರಿ ಯಾರು ಕೊಡ್ತಾವೆ ವೇಮ್ ಇಂಡಸ್ಟ್ರಿ ಯಾರು ಕೊಡ್ತಾವೆ ಇವತ್ತು ಎಂಬತ್ತು ಪರ್ಸೆಂಟ್ ಸ್ಥಳೀಯ ಕೆಲಸ ಕೊಡಬೇಕು ಎಲ್ಲರೂ ಮೋಸ ಮಾಡ್ತಾವೆ ಯಾರು ಕೈಗಾರಿಕರು ಇದಕ್ಕೆಲ್ಲ ನಾನು ಸೆಷನ್ ಸ್ಟ್ರೇಕ್ ಮಾಡ್ತೀನಿ ಒಗ್ಗಟ್ಟಾಗಿ ಓಡಾಡಬೇಕು ಅಭಿವೃದ್ಧಿ ಕೆಲಸ ಮಾಡಬೇಕು ಅದನ್ನ ಬಿಟ್ಟು ಕೆ ಸಿ ವ್ಯಾಲಿ ಬಗ್ಗೆ ಯಾರೂ ಮಾತಾಡಿಲ್ಲ ನಾವೆಲ್ಲ ಮಾತಾಡಿದ್ವಿ ಅದಲ್ವಾ ರೈತರು ಇದ್ರ ಬಗ್ಗೆ ಸಂಕಷ್ಟ ಬಗ್ಗೆ ಮಾತಾಡಿ ನಾವು ಇಡೀ ಕೋಲಾರ ಜಿಲ್ಲೆದ ಅಭಿವೃದ್ಧಿ ಬಗ್ಗೆ ಮಾತಾಡದು ಬಿಟ್ಟು ಈ ಟೈಮ್ ಅಲ್ಲಿ ಒಂದು ಅಭ್ಯರ್ಥಿ ಒಂದು ಆಕಾಂಕ್ಷೆಗೆ ಕೋಲಾರ ಕಾಂಗ್ರೆಸ್ ಸೇರ್ತಾರೆ ಅನ್ನೋದು ಇದು ಯಾವ ಮಟ್ಟಕ್ಕೆ ನಿಮಗೆ ಹೋಗ್ಬೇಕಂತಕ್ಕಂಥ ವಿಷಯ ತಂತ್ರಗಾರಿಕೆ ಅಂತ ಏನಿಲ್ಲ ಕೊತ್ತೂರು ಮಂಜೂರು ಕಾಂಗ್ರೆಸ್ ಶಾಸಕರಾಗಿದ್ದಾರೆ ನೀವು ಹೋದ್ರು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರೆ ತಂತ್ರಗಾರಿಕೆ ಅಂದ್ರೆ ಏನವ್ರದ್ದು ಏನವ್ರದ್ದು ಪ್ಲಾನ್ ಇರ್ಬೋದು ಅಂತ ಇಡೀ ಇಡೀ ಮಾಧ್ಯಮಿತ್ರಲ್ಲಿ ಡೈಲಿ ಹೋಗ್ತಾ ಇದೆ ಎಲ್ಲಾ ಮಾಧ್ಯಮಿತ್ರ ನೋಡ್ತಾ ಇದ್ದೀನಿ ಬಿಜೆಪಿ ಮತ್ತು ಸಾರಿ ಜೆಡಿಎಸ್ ಕ್ಯಾಂಡಿಡೇಟ್ ಆಕಾಂಕ್ಷಿ ಬಂದ್ಬಿಟ್ಟು ಸಮೃದ್ಧಿ ಮಂಜುನಾಥ್ ಕೂಡ ಆಹ್ವಾನ ಇದೆ ಅಂತ ಸೊ ಎಲ್ಲ ಒಂದು ಕಡೆ ಏನಾಗುತ್ತೆ ಈ ಗುಮಾನಿನ ಇದು ಡೈವರ್ಟ್ ಮಾಡ್ಲಿಕ್ಕೆ ಇರ್ಬೋದು ಅಂತ ನನ್ನ ಅನಿಸುತ್ತೆ ಸೊ ಮತದಾರರನ್ನ ಗೊಂದಲ ತಿರ್ಸಕ್ಕೆ ಏನಪ್ಪ ಮಾಡಾಕೂರು ಒಂದಾಡು ಇಬ್ಬರು